ಕೂಡ ಒಗ್ಗಟ್ಟಾಗಿ ಹೋಗ್ಬೇಕು. ಫಸ್ಟ್ ನಮ್ಗೆ ಇವತ್ತು ನಮಗೆ ಸುಧಾಕರ್ ಅಣ್ಣವರು ನಾನೇ ಕೇಳಿದೆ ಆ್ಯಕ್ಚುಲಿ ಇವತ್ತು ಕಾರ್ಯಕ್ರಮದಿಂದ ಇರೋದ್ರಿಂದ, ಅಣ್ಣ ನೀವು ಬರ್ತಾ ಇದ್ದೀರಿ, ನೀವು ಕೂಡ ಹೆಲ್ತ್ ಮಿನಿಸ್ಟರ್ ಬರ್ತಾ ಇದ್ದೀರಿ, ಹಾಗಾಗಿ ನೀವು ರಿಸೀವ್ ಮಾಡ್ಕೊಂಡು ನಾವು ಕಾಂಗ್ರೆಸ್ ಭವನ ಬರ್ಬೇಕಣ್ಣ ನೀವು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಆಯಿತು ಬರ್ತೀವಿ ಅಂತಂದ್ರೆ ನಾನು ರಾತ್ರಿ ಪುಟ್ಟರಂಜನಪ್ಪನವ್ರಿಗೂ ಕೂಡ ಹೇಳಿದೆ, ಈ ರೀತಿ ಅಣ್ಣವ್ರು ಬರ್ತಾರೆ, ನಾವೆಲ್ಲ ಕಾಂಗ್ರೆಸ್ ಆಫೀಸರ್ ಸೇರೋಣ, ಎಲ್ಲ ಒಂದು ಒಟ್ಟಿಗೆ ಸೇರೋಣ ಅಂತ. ಇಲ್ಲಿ ಬಂದಾಗ ಏನಾಗಿದೆ, ಇಲ್ಲೊಂದಷ್ಟು ಜನ ಇಲ್ಲಿ ಸೇರಕ್ಕೆ ಇಲ್ಲಿಂದ ಕರ್ಕೊಂಡು ರಿಸೀವ್ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ರಿಸೀವ್ ಮಾಡಕ್ಕಿದ್ವಿ ಅಷ್ಟೇ. ಮೇನ್ ಸೇರೋದೆಲ್ಲ ಕಾಂಗ್ರೆಸ್ ಭವನದಲ್ಲಿ ಅಂತ ಅನ್ಕೊಂಡಿದ್ವಿ. ನಾವಿಲ್ಲಿ ಗಾರ್ಲ್ಯಾಂಡ್ ಹಾಕಿದ್ವಿ ಅಂತ ಸಪ್ರೇಟ್ ಆಗಿ ಅದ್ರಲ್ಲಿ ನಾವು ಕೆಲವರು ಅವ್ರ ಕೆಲವರು ಕಾರ್ಯಕರ್ತರು ನಾವು ಹಾಕ್ಬೇಕು ಅಂತ ಅವರು ಬೇರೆ ಕಡೆ ಕಾರ್ಯಕರ್ತರು ಗಾರ್ಲ್ಯಾಂಡ್ ಹಾಕಿದ್ರೆ ಹೊರತು ಬೇರೆ ಥರದ ಭಿನ್ನಾಭಿಪ್ರಾಯಗಳಿಲ್ಲ. ಏನ್ ತಿಳ್ಕೊಂಡ್ರು ಕಾಂಗ್ರೆಸ್ ಭವನಕ್ಕೆ ಇವತ್ತು ಆಕ್ಚುಲಿ ಬರಬೇಕಾಗಿತ್ತು ಅವರು. ಅಲ್ಲಿ ಬರೋಂಥದ್ರಲ್ಲಿ ಆ ಕಾರ್ಯಕರ್ತರು ಒಂದಷ್ಟು ಜನಕ್ಕೆ ಅವ್ರನ್ನ ಬೇಡ, ಇಲ್ಲೇ ಆ ಗಾರ್ಲ್ಯಾಂಡ್ ಮಾಡಬೇಕು, ನಾವು ಇಲ್ಲೇ ಗಾರ್ಲ್ಯಾಂಡ್ ಮಾಡಬೇಕು ಅಂತ ಗಾರ್ಲ್ಯಾಂಡ್ ಮಾಡೋಕ್ಕೋಸ್ಕರ ಅಲ್ಲಿ ಇಟ್ಕೊಂಡ್ರೆ ಬಿಟ್ರೆ ಬೇರೆ ಇನ್ಯಾವ ಥರದ ಉದ್ದೇಶಗಳು ಇಲ್ಲ. ನಾವು ನಮ್ಮ ಮಿನಿಸ್ಟರ್ ಇದ್ರು, ಸರ್ಕಾರ ಇದೆ, ಹಂಗಾಗಿ ನಾವು ಹೋಗಿದ್ದೀವಿ. ಇವತ್ತು ಅಲ್ಲಿ ಯಾವುದೇ ಒಂದು ವೇದಿಕೆ ಕಾರ್ಯಕ್ರಮ ಇರಲಿಲ್ಲ. ಅವ್ರು ಏನಂತ ತಿಳ್ಕೊಂಡ್ರು ಅಂತಂದ್ರೆ ಜನರಲ್ ಆಗಿ ಇಲ್ಲಿ ನಮ್ಮ ಎಲ್ಲ ಕಡೆ ಪ್ರತೀತಿ ಏನಿರ್ತದೆ ಅಂದ್ರೆ MLA ಅದನ್ನ ಪ್ರೋಟೋಕಾಲ್ ಪ್ರಕಾರ ಉದ್ಘಾಟನೆ ಮಾಡಬೇಕಾಗತ್ತೆ, ಅದಕ್ಕೆ ಅಲ್ಲಿ ಹೋಗಿ ನಾವು ಹೆಂಗೆ ನಿಂತ್ಕೊಳ್ಳೋದು ಅನ್ನೋ ಒಂದು ಇದಿರ್ಬೋದು. ಬಟ್ ನಮ್ಗೇನಂದ್ರೆ ನಮ್ಮ ಎರಡೂ ಮಿನಿಸ್ಟರ್ಗಳಿದ್ರು, ಹಂಗಾಗಿ ನಾವು ಅವ್ರ ಜೊತೆಲಿ ಹೋಗಿದ್ದೀವಿ. ಯಾವುದೇ ವೇದಿಕೆ ಕಾರ್ಯಕ್ರಮ ಇಲ್ಲದೆ ಇರೋದ್ರಿಂದ ತೊಂದರೆ ಇಲ್ಲ. ಅವ್ರ ವೇದಿಕೆ ಕಾರ್ಯಕ್ರಮ ಒಳಗೆ ಬರಬಾರ್ದೇನೋ ಅನ್ನೋ ಒಂದು ಇದರಿಂದ ಅವ್ರು ಹೊರಟ್ರು ಅಷ್ಟು ಬಿಟ್ಟರೆ ಬೇರೆ ತೊಂದರೆ ಇಲ್ಲ.
ಸರ್, ಇವತ್ತು
ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅಫಿಷಿಯಲ್ ಕಾರ್ಯಕ್ರಮ MLA ಮಾಡಬೇಕಾಗಿರೋದು ಇವತ್ತು ನಮ್ಮ ಅಭಿಮಾನದಿಂದ ಅಭಿಮಾನಿಗಳು ಹಾಕೊಂಡಿರೋಂಥದ್ದು. ಇವತ್ತು ನಮ್ಮ ಅಫಿಷಿಯಲ್ ಆಗಿ ನಾವು ಮಾಡ್ಬೇಕಿದ್ದ ಕಾರ್ಯಕ್ರಮ ಅಲ್ಲ ಅದು. ಆದರೂ ನಮ್ಮ ಮಿನಿಸ್ಟರ್ಗಳು ಬರ್ತಾರೆ, ಸರ್ಕಾರ ಇರೋದ್ರಿಂದ ಹಾಕಿದ್ದೀವಿ. ಅವರು ಕೂಡ ಹಾಕಿದ್ದಾರೆ, ನಾವು ಹಾಕಿದ್ದೀವಿ. ಇಲ್ಲ ಇಬ್ಬರು ಒಟ್ಟಿಗೆ ಸೇರಿಸಿ ನೆಕ್ಸ್ಟ್ ಯಾವುದೇ ಒಂದು ಕಾರ್ಯಕ್ರಮಗಳಾದಾಗ ನಾವಿಬ್ಬರು ಒಟ್ಟಿಗೆ ಸೇರಿಸಿ ಬ್ಯಾನರ್ಗಳು ಹಾಕೋಂಥ ಕೆಲಸ ಮಾಡ್ತೀವಿ. ಮುಂದಿನ ರಾತ್ರಿ ರಾತ್ರಿ ಕಾರ್ಯಕ್ರಮ ಅವ್ರು ಬ್ಯಾನರ್ ಹಾಕಿದ್ದಾರೆ, ನಾವು ಬ್ಯಾನರ್ ಹಾಕಿದ್ದೀವಿ ಅನ್ನೋದ್ರಲ್ಲಿ ಆ ಕನ್ಫ್ಯೂಷನ್ ಆಗಿದೆ. ಯಾವುದೇ ಥರದ ಉದ್ದೇಶ ಇಲ್ಲ. ನಿನ್ನೆಲ್ಲ ಮೊನ್ನೆ 3 ದಿನದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಇಬ್ಬರು ಗಾಂಧಿ ನಡೆಯಲ್ಲಿ ಇಬ್ಬರು ಕೂಡ ಇಬ್ಬರು ಒಂದೇ ಅಣ್ಣತಮ್ಮಂದ್ರಗಳ ಥರ ನಾವಿಬ್ಬರು ನಡೆದಿದ್ದೀವಿ. ಹಂಗಾಗಿ ಯಾವುದೇ ಥರದ ಇದರಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ. ಯಾವುದೇ ಥರದ ಇದು ಕೂಡ ಯಾರೂ ಊಹಾಪೋಹಗಳಿಗೆ ಕಿವಿ ಕೊಡಬಾರ್ದು. ಯಾವುದೇ ಕಾರ್ಯಕ್ರಮಕ್ಕೆ ಈಗ ಕೆಲವು ಕಾರ್ಯಕರ್ತರಿಗೆ ಇನ್ನೂ ಗೊತ್ತಿಲ್ಲ, ನಾವು ಸೇರ್ತಾ ಇದ್ದೀವಿ, ಎಲ್ಲ ಮಾತುಕತೆ ಮಾಡ್ತೀವಿ.
ಸರ್, ಮತ್ತೊಂದು ಇನ್ನೊಂದು
ಅವ್ರೇನಾರು ಬೇಕು ಅಂದ್ರೆ ನನಗೆ ಫೋನ್ ಮಾಡ್ತಾರೆ, ನನಗೇನಾರು ಏನಾರು ತಗೊಳ್ಳೋದಿತ್ತು, ಅಕಸ್ಮಾತ್ ಏನಾರು ಯಾವ್ದಾದ್ರು ವಿಚಾರ ಬಂದಾಗ ಮಾತಾಡ್ತಿದ್ದೀವಿ. ಇಬ್ಬರು ಒಗ್ಗಟ್ಟಾಗಿ ಮಾತಾಡ್ಕೊಂಡು ಮುಂದುವರಿತಿದ್ದೀವಿ, ಏನು ಸಮಸ್ಯೆ ಇಲ್ಲ. ಕಾರ್ಯಕರ್ತರಿಗೆ ಏನಾಗಿದೆ, ಕೆಲವ್ರಿಗೆ ಯಾವುದೋ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ನಾವಿಬ್ಬರು ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡಾಗ ಎಲ್ಲರೂ ಬಂದಾಗ ಅವಾಗ ಗೊತ್ತಾಗುತ್ತೆ ಎಲ್ಲರೂ ಒಟ್ಟಾಗಿ ಇದ್ದೀವಿ ಅನ್ನೋದಕ್ಕೋಸ್ಕರ. ಅದಕ್ಕೆ ಆ ಥರದಲ್ಲಿ ಅಂಥದ್ದೊಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಎಲ್ಲರೂ ಒಗ್ಗೂಡಿಸೋಂಥ ಕೆಲಸ ಮಾಡ್ತೀವಿ. ಅವರು ಎಲ್ಲರೂ ಒಗ್ಗಟ್ಟಾಗಿ ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡಾಗ, ಒಂದೇ ಕಾರ್ಯಕ್ರಮದಲ್ಲಿ ಕೂತ್ಕೊಂಡಾಗ ಅವಾಗ ಎಲ್ರಿಗೂ ಅವ್ರಿಗೂ ಕನ್ಫ್ಯೂಷನ್ಸ್ ಏನಿಲ್ಲದೆ ಅದನ್ನು ನಾವು ಹೇಳೋಕ್ಕಾಗತ್ತೆ ಅವ್ರಿಗೆ.